ತಕ್ಕೊಂಡರ್ ಫಸ್ಟ್ ಟೈಮ್. Oh my God.
ಅಣ್ಣ ಪಟ್ಟ ನೋಡಿ.
ಹೊಡಿ ಅಣ್ಣ. ಹೌದಾ?
ಇಲ್ಲೇ ಪಾರ್ಟಿ ಮಾಡೋರು
ಮೋನಾಲಿಸಾ ಎಷ್ಟು ಫೇಮಸ್ ಆಗ್ಯಾಳ ನೋಡ್ರಿ.
ಎಸ್, ಹಾಯ್, ಹಲೋ, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ಎಸ್ ಗೈಸ್, ಇವತ್ತು ವಾಯ್ಸ್ ರೆಕಾರ್ಡಿಂಗ್ ಆಗಿಲ್ಲ, ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ವಾಯ್ಸ್ ಮನ್ಯಾಗ ಕುಂತು ಕೊಡತ್ತೀನಿ. ನಾವು ಧಾರವಾಡ ಇವತ್ತು ಬಿಟ್ಟಾತು. ಈಗ ಇವತ್ತು ಧಾರವಾಡಲಿಂತ್ರ ಎಲ್ಲಿ ಹೋಗತ್ತೀವಪ್ಪ ಅಂತ ಹೇಳಿದ್ರೆ ಬಾಗಲಕೋಟೆ ಕಡೆ ಹೋಗತ್ತೀವಿ. ಯಾಕಂದ್ರೆ ನಿನ್ನೆನೇ ಹೇಳಿದ್ದೆ ನಾ, ಸಂಪತ್ತಿಗೆ ಡಂಪ್ ಮಾಡ್ಬೇಕು ಬಾಗಲಕೋಟೆನಾಗ ಅಂತೇಳಿ. ಅದಕ್ಕೋಸ್ಕರ ಈಗ ನಾವು ಬಾಗಲಕೋಟೆಗೆ ಹೋಗಿ ಸಂಪತ್ತಿಗೆ ಡಂಪ್ ಮಾಡಿ ಹೋಗುಣ್ರಿ ಮುಂದೆ ಅಂತ ಹೇಳ್ತೀನಿ ನಾನು ನಿಮಗೆ. ಬರ್ರಿ, ಇದು ವಿಡಿಯೋನಾಗ ನಡು ನಡು ಏನೇನು ತೋರಿಸ್ಬೇಕೆಲ್ಲ ತೋರಿಸ್ನಂತ, ಬರ್ರಿ ಹೋಗೋಣಂತ. ನಮ್ಮ ಸೈಡ್ ಬಂದ್ರೆ ಎಮ್ಮೆಗಳು ಕಾಣೋದು ನಾರ್ಮಲ್ ಆಗಿ. ನೋಡ್ರಿ ಇಲ್ಲೇ ರೋಡ್ ಮೇಲೆ ಹೆಂಗೆ ಓಡಾಡತ್ತಾವ ಅಂತೇಳಿ, ಫುಲ್ ಜೋಶ್ನಾಗ ಓಡಾಡ್ತಾವ ಅವು. ಇದು ಒಂದು ಹಿಂದೆ ಯಾಕೆ ಉಳಿದು ಬಿಟ್ಟೈತಿ, ನನಗೂ ಅನಿಸ್ತು ಮೋಸ್ಟ್ಲಿ ಏಜ್ ಆಗೈತೆ ಅದರದು ಅಂತೇಳಿ. ಧಾರವಾಡ ಫುಲ್ ಟ್ರಾಫಿಕ್ ಸಿಟಿ ಆಗಿಬಿಟ್ಟೈತಿ ನೋಡ್ರಿ ಇಲ್ಲೇ ಟ್ರಾಫಿಕ್. ಈಗ ಇಲ್ಲೇ ಸ್ವಲ್ಪ ಕಮ್ಮಿ ಐತಿ, ಆಗಲೇ ನೋಡ್ಬೇಕು ಫುಲ್ ಟ್ರಾಫಿಕ್ ಐತಿ ಇಲ್ಲೇ ಧಾರವಾಡನ್ಯಾಗ. ಯಾಕೆ ಪೊಲೀಸಿಗೆ ಮೇಡಮಿಗೆ ನೋಡಿದ ತಕ್ಷಣ ಫುಲ್ ಕ್ರಶ್ ಆಗಿಬಿಟ್ಟೈತಿ, ಅದಕ್ಕೆ ಅವ್ರು ಹಿಂದಿಂದ ಫಾಲೋ ಮಾಡ್ಕೊಂತ ಹೊಂಟೀನಿ. ಹಂಗೇನಿಲ್ಲ ಗೈಸ್, ಯಾರೂ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಕಾಮಿಡಿ ಮಸ್ತ್ ಇದ್ರು ಅದಕ್ಕೋಸ್ಕರ ನೋಡಿದ್ನ ಅವರಿಗೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅವ್ರು ನೋಡ್ರಿ ಪಾಸ್ ಆಗಿಬಿಟ್ರೆ ಕಡೆ ಅಂತೇಳಿ ಕೇಸ್ ನಾವು ಹೋಗ್ಲಾರ್ದು ಇರಂಗಿಲ್ಲ, ನಾನು ಹೋಗತ್ತೀನಿ ಮುಂದೆ. ಅವ್ರು ಒಟ್ಟು ಅವ್ರು ಹಿಂದೆ ಇರ್ಬೇಕಂತೇಳಿ. ಆದ್ರೆ ಏನು ಮಾಡೋದು, ನಮ್ಮ ರೂಟ್ ಬೇರೆ ಅವ್ರ ರೂಟ್ ಬೇರೆ ಆತು. ಅದಕ್ಕೆ ನಮ್ಮ ರೂಟಿಗೆ ನಾವು ಹೊಂಟೀವಿ, ಅವ್ರ ರೂಟಿಗೆ ಅವ್ರು ಹೊಂಟ್ರಿ. ಜಸ್ಟ್ ಜೋಕ್ ಗೈಸ್, ಯಾರೂ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನಮ್ಮ ಸಂಪತ್ ಲೊಕೇಶನ್ ಹೇಳ್ಕೊಂತ ಹೇಳ್ಕೊಂತ ಬೇರೆ ರೂಟಿಗೆ ಕರ್ಕೊಂಬಂದ್ಬಿಟ್ಟ. ನಾವು ರೈಟಿಗೆ ಹೋಗ್ಬೇಕಿತ್ತು, ಇಲ್ಲ ಲೆಫ್ಟಿಗೆ ಸ್ಟ್ರೇಟಾಗಿ ಬಂದುಬಿಟ್ಟಿವಿ. ಅದಕ್ಕೋಸ್ಕರ ಈಗ ರೋಡ್ ವಾಪಸ್ ಹುಡ್ಕಾಡ್ತೀನಿ. ಗೂಗಲ್ ಮ್ಯಾಪ್ನಾಗ ನನ್ನ ಫೋನ್ ಹಾಕಿ ಈಗ ನಾ ಹುಡ್ಕಾಡತ್ತೀನಿ. ಅವ್ನಿಗೆ ಜಸ್ಟ್ ಹೇಳಿದೆ ರೋಡ್ ಎಲ್ಲೈತೆ ಕರೆಕ್ಟಾಗಿ ಹೇಳಂತೇಳಿ, ಅವ್ನಿಗೆ ಗೊತ್ತಾಗಿಲ್ಲ ಲೊಕೇಶನ್ ಹೇಳೋದು. ಅದಕ್ಕೋಸ್ಕರ ವಾಪಸ್ ನನ್ನ ಫೋನ್ ಲೊಕೇಶನ್ ಹಾಕಿ ಈಗ ನಾನು ಟ್ರ್ಯಾಕ್ ಮಾಡ್ಕೊಂತ ಹೋಗ್ತೀನಿ. ಹಂಗೆ ಏನು ಮಾಡೋಕ್ಕಾಗಿಲ್ಲ ಗೈಸ್, ಹಿಂದೆ ಕುಂತವ್ರ ಕಡೆ ಲೊಕೇಶನ್ ಕೊಟ್ಟರೆ ನಮ್ಮ ಕೈಯಾಗು ಲೊಕೇಶನ್ ಕರೆಕ್ಟಾಗಿ ಸಿಗಂಗಿಲ್ಲ, ನಮಗೂ ಜಜ್ಮೆಂಟ್ ಕರೆಕ್ಟಾಗಿ ಸಿಗಂಗಿಲ್ಲ. ಬಟ್ ಮುಂದೆ ನೋಡೋಣ ರೀ ರೋಡಲ್ಲಿ ಸಿಗ್ತದೆ ಅಂತೇಳಿ. ಎಸ್ ಗೈಸ್, ಪೆಟ್ರೋಲ್ ಪಂಪಿಗೆ ಬಂದೀವಿ. ಯಾಕಂದ್ರೆ ಪೆಟ್ರೋಲ್ ಸ್ವಲ್ಪ ಕಮ್ಮಿ ಐತಿ, ಅದಕ್ಕೋಸ್ಕರ ನಾವು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ಬಿಟ್ಟಿವಿ ಅಂದ್ರೆ ನಮಗೆ ಸ್ವಲ್ಪ ಭಯ ಕಮ್ಮಿ ಆಗಿಬಿಡ್ತೈತಿ. ನಡು ರೋಡ್ನಾಗ ಎಲ್ಲೂ ಬಂದು ಬೀಳಂಗಿಲ್ಲ ಗಾಡಿ. ಅಂಕಲ್ರೇ 1000 ಮೇಲೆ ಹಾಕ್ರಿ, ಏನಾದ್ರು ಫುಲ್ ಟ್ಯಾಂಕ್ ಮಾಡಿರಿ. ಎಸ್ ಗೈಸ್, ಏನು ಮಾಡೋಕ್ಕಾಗಿಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡತ್ತಿ ಅಂದಮೇಲೆ ಈ ಥರ ಕಾಮಿಡಿ ಪಾಯಿಂಟ್ ನಾವು ಹಾಕ್ಕೊಂತಿರ್ಬೇಕು. ಇಲ್ಲಾಂದ್ರೆ ಅದ್ರನ್ಯಾಗ ಕ್ಯಾಪ್ಚರ್ ಆಗಿರೋ ಪಾಯಿಂಟ್ ಬೇರೆ, ನಮ್ಮದ್ರನ್ಯಾಗ ಕ್ಯಾಪ್ಚರ್ ಆಗಿರೋ ಪಾಯಿಂಟ್ ಬೇರೆ. ನಾವು ಮನ್ಯಾಗ ಕುಂತು ಮಾತಾಡೋದು ಬೇರೆ ಆಗ್ತೈತಿ, ಅಲ್ಲೇ ನಿಜವಾಗ್ಲೂ ಮಾತಾಡೋದು ಬೇರೆ ಆಗ್ತೈತಿ. ಅಂಕಲ್ ನನ್ನ ಕ್ಯಾಮ್ರಾಗ ಹೆಂಗೆ ದಿಟ್ಟಿಸ್ ನೋಡತ್ತ ನೋಡ್ರಿ, ಏನು ಹೋದಿದ್ದು ಹಿಂಗೇನು ನೋಡತ್ತ ನೀವು, ಕಣ್ಣು ಇನ್ನೊಂದು ಕಡೆ ಬಂದ್ಬಿಟ್ಟೈತಲ್ಲ ಅಂತೇಳಿ.
ನಾರ್ಮಲ್ ಆಗಿ ಮನುಷ್ಯರಿಗೆ ಎರಡು ಕಣ್ಣು ಇರ್ತಾವೆ, ಏನು ಇವ್ನಿಗೆ ಮೂರು ಕಣ್ಣು ಬಂದ್ಬಿಟ್ಟಾವಲ್ಲ ಅಂತ ಹೇಳಿ ಒಂದು ಕ್ಯಾಮ್ರಾ ಮೇಲೆ ಐತಲ್ಲ ಗೈಸ್, ಅದಕ್ಕೋಸ್ಕರ ಮೂರನೇ ಕಣ್ಣದ ನಮಗೆ. ಇದು ಒಂದೇ ಎರಡನೇ ಕಣ್ಣಾದ್ರೆ ಅದು ಮೂರನೇ ಕಣ್ಣು, ಏನು ಮಾಡೋಕ್ಕಾಗಂಗಿಲ್ಲ. ಪೇ ಮಾಡೋದಿತ್ತು, ಅದಕ್ಕೋಸ್ಕರ ಕ್ಯಾಮ್ರಾ ಬಂದ್ ಮಾಡಿದೆ. ಸ್ವಲ್ಪ ಪೇ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ಅಂತ ನಿಮಗೆ. 1099 ರೂಪಾಯಿ ಪೆಟ್ರೋಲ್ ಹಾಕ್ಸಿದೆ. ಈಗ ಇಲ್ಲಿ ನಂತರ ಹೋಗೋನು. ನಿಮಗೆ ಯಾಕೆ ತೋರಿಸ್ಲಿಲ್ಲಪ್ಪ ಅಂತ ಹೇಳಿದ್ರೆ ಹಿಂಗೆ ಗೈಸ್, ಅದ ಫೋನ್ಪೇ ಅಲ್ಲ, ಅದಕ್ಕೋಸ್ಕರ ತೋರಿಸ್ಲಿಲ್ಲ. ಮತ್ತು ಅಚಿಕಿಚಿಕಾಗಿ ಯಾವನಾರು ಬಂದು ಹ್ಯಾಕ್ ಮಾಡಿ ಇದ್ದಿದ್ದು ರೊಕ್ಕ ಎಲ್ಲ ಖಾಲಿ ಮಾಡ್ಕೊಂಡ್ರೆ ಏನು ಮಾಡೋದು, ಅದಕ್ಕೋಸ್ಕರ ತೋರಿಸ್ಲಿಲ್ಲ ಗೈಸ್. ಪೆಟ್ರೋಲ್ ಹಾಕಿಸ್ಕೊಂಡ ನಂತರ ಬಂದಾತ. ಇಲ್ಲೊಬ್ಬ ನೋಡ್ರಿ ಬೈಕ್ನ್ಯಾಗ ಕುಂತ ಒಂದು ಕೈಲೇ ಗಾಡಿ ಓಡ್ಸತ, ಒಂದು ಕೈಲೇ ಫೋನ್ ಯೂಸ್ ಮಾಡತಾನ. ಅದು ಫೋನ್ ಕಣ್ಣೆಲ್ಲ ನೆಲದಾಗಿರೋದು ಬಿಟ್ಟು ಫೋನ್ಯಾಗ ಅದಾವ. ಅಂಥವ್ರಿಗೆ ಹೇಳೋದು, ಜಾಸ್ತಿ ಫೋನ್ ನೋಡಕ್ಕೆ ಹೋಗ್ಬೇಡ್ರಿ ಬೈಕ್ ಮೇಲೆ. ಆಲ್ಮೋಸ್ಟ್ ಆಗಿ ಆಕ್ಸಿಡೆಂಟ್ ಆಗೋದು ಇದಕ್ಕೆ ನಮ್ಮ ಸೈಡ್, ಉತ್ತರ ಕರ್ನಾಟಕ ಸೈಡ್. ಹೆಲ್ಮೆಟ್ ಹಾಕ್ರಿ, ಪ್ರತಿಯೊಬ್ಬರು ಹೆಲ್ಮೆಟ್ ಯೂಸ್ ಮಾಡ್ರಿ. ನಾನು ನಮ್ಮ ಉತ್ತರ ಕರ್ನಾಟಕಕ್ಕೆ ಕಡೆ ಬಂದ್ರೆ ನನಗೆ ಎಲ್ಲರಿಗೂ ಒಂದು ಅವೇರ್ನೆಸ್ ಮಾಡೋದೇನಪ್ಪ ಅಂದ್ರೆ ಹೆಲ್ಮೆಟ್ ಹಾಕೋರಿ ಅಂತೇಳಿ. ಅದು ಎಷ್ಟು ಜನರಿಗೆ ತಲುಪ್ತೈತೋ ಏನೋ ಗೊತ್ತಿಲ್ಲ ನನಗೆ. ನೀವು ನಾರ್ಮಲಾಗಿ 1000 ರೂಪಾಯಿ ಒಳಗೆ ಹೆಲ್ಮೆಟ್ ತೊಗೊಂಡ್ರು ಪರವಾಗಿಲ್ಲ, ಒಂದು ಸ್ವಲ್ಪ ಸೇಫ್ಟಿ ಇರ್ತೈತಿ ತಲೆಗೆ ಅಂತೇಳಿ ನಾನು ಅನ್ಕೋತೀನಿ. 1-1 ಲಕ್ಷ ರೂಪಾಯಿ, 2-2 ಲಕ್ಷ ರೂಪಾಯಿ ಬೈಕ್ ಕೊಟ್ಟು ತೊಗೊಂಡಿರ್ತೀವಿ. 1000 ರೂಪಾಯಿ ಏನೋ ದೊಡ್ಡ ಮಾತಲ್ಲ ನಮಗೆ ಒಂದು ಹೆಲ್ಮೆಟ್ ತೊಗೊಳಕ್ಕೆ. ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿರಿ ತಲೆಗೆ. ಯಾಕಂದ್ರೆ ನಮ್ಮ ತಲೆ, ನಮ್ಮ ಮನೆ, ನಮ್ಮ ಜನ ನಮಗೋಸ್ಕರ ಕಾಯ್ತಿರ್ತಾರೆ ಭಾಳ. ಅದಕ್ಕೋಸ್ಕರ ಹೇಳ್ತಿರೋದು, ದಯವಿಟ್ಟು ಪ್ರತಿಯೊಬ್ಬರು ಹೆಲ್ಮೆಟ್ ಬಳಸ್ರಿ. ಆದರೂ ಒಬ್ಬೊಬ್ರು ಹಾಕೊಂಡಿರ್ತಾರೆ ಹೆಲ್ಮೆಟ್, ಅದು ನೋಡ್ಕೇಸಿ ಖುಷಿ ಆಗ್ತೈತಿ ಅವ್ರು ಹೆಲ್ಮೆಟ್ ಹಾಕೊಂಡಿರೋ ನೋಡಿ. ನೀವು ಹಂಗೆ ಪ್ರತಿಯೊಬ್ಬರು ಬಳಸ್ರಿ ಹೆಲ್ಮೆಟ್, ಖುಷಿ ಆಗ್ತೈತಿ ನೋಡಿ ನಮಗೂ. ಗಾಯ್ಸ್, ಇಲ್ಲಿ ರೋಡ್ ಮಾಡತ್ತಾರ, ಅದ್ರನ್ಯಾಗೂ ನಾವು ಕಮ್ಮಿ ಏನು ಮಕ್ಕಳಲ್ಲ. ನಾವು ರೋಡ್ ಮಾಡತ್ತಿರೋ ಜಾಗದಾಗ ಆಫ್ ರೋಡಿಂಗ್ ಮಾಡತ್ತೀವಿ ನೋಡ್ರಿ. ಇಲ್ಲ ಆರಾಮ್ ಫುಲ್ ಸ್ಪೀಡ್ ಹೊಡ್ಕೊಂಡು ಹೋಗತ್ತಿದ್ದೆ. ಮುಂದೊಬ್ಬ ಬೈಕ್ನಾಗ ಬಂದು ಅಡ್ಡ ಬಂದ್ಬಿಟ್ಟ. ಯಾವುದೋ ಒಬ್ಬಾಕಿ ಹುಡುಗಿ ಕುಂತಾಳ, ಏನು ಮಾಡೋನು, ಸುಮ್ಮ ಹೋಗು ನಾವು. ಆಫ್ ರೋಡಿಂಗ್ ಮುಗೀತಲ್ಲೇ ಫ್ಯಾಮಿಲಿ ಅದು, ಮಗಳು ಅಪ್ಪ ಇಬ್ಬರು ಸೇರ್ಕೇಸಿ ಎಲ್ಲೇ ಹೊಂಟಾರ. ನಾವು ಹೋಗಾಕತ್ತೀವಿ ಬರ್ರಿ. ನಾನು ಸಂಪತಿಗೆ ಡಂಪ್ ಮಾಡಕತ್ತೀನಿ ಬಾಗಲಕೋಟೆಗೆ. ಸಂಪತಿಗೆ ಡಂಪ್ ಮಾಡಕಂದ್ರೆ ಕ್ವಾರ್ಟರ್ಸ್, ಪೊಲೀಸ್ ಕ್ವಾರ್ಟರ್ಸ್. ಅವರಪ್ಪ ಪೊಲೀಸ್ ಹೌದು ಗೈಸ್, ಅವನಿಗೆ ಕ್ವಾರ್ಟರ್ಸಿಗೆ ಬಿಡಕ್ಕೆ ಹೊಂಟೀನಿ. ಬಾಗಲಕೋಟೆ 46 ಆ ಕಡೆ ಬಿಡಕ್ಕೆ ಹೊಂಟೀನಿ. ಅಲ್ಲಿ ಬಿಟ್ಟಿಗೆ ಸೀದಾ ನಾವು ಇವತ್ತೊಂದು ದಿನ ಇರೋ ಪ್ಲ್ಯಾನ್ ಆಗದೇನೆ ನೋಡೋಣ ಏನೇನು ಆಗ್ತೈತಿ. ಬಾಗಲಕೋಟ್ನಾಗ ಇರೋದಾಗ್ತೈತೋ ಏನು ಹೋಗೋದಾಗ್ತೈತೋ ಗೊತ್ತಿಲ್ಲ, ನೋಡೋಣ ರೀ ಮುಂದೆ ಅಲ್ಲಿ ಹೋಗಿ ಕೇಸಿ ಯೋಚನೆ ಮಾಡೋಣಂತ.
ಹಾಂ, ಎಲ್ಲರೂ ಹಾಯ್ ಮಾಡ್ರಿ. ಹಾಂ, ನೀನು ಮಾಡ, ನೀನು ಮಾಡ.
ನನಗೆ ಇಲ್ಲ ಹಿಂಗಡಿಯೋ ಯಾಕೆ ಅಂಜಾತ?
ಇಲ್ಲೇ ಹಿಡ್ದಿದ್ದೆ ಅಣ್ಣ ಇವು ಮೀನ.
ದೂರದು.
ಯಾವಣ್ಣ ಇವು ಮೀನ?
ಇವು ಪಾಪ್ಲೇಟು.
ಹಾಂ.
ಇವು ಕಾಗಿ, ಇದು ಕೊಳಸಿ.
ಯಾವ್ದಣ್ಣ ನೀವು ಸಲಹದಾರ?
ಹ್ಞೂ, ಇದು ಬಿಳಿಂಗಿ, ಇದು ಕಲ್ಕರಿ.
ಹ್ಞೂ ಹ್ಞೂ. ಇಲ್ಲೇ ಪಾರ್ಟಿ ಮಾಡೋರು ಅಣ್ಣ ಈಗ.
ಮನೆಗೆ ಹೋಯ್ತು.
ಗಾಯ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಮೋನಾಲಿಸಾ ಎಷ್ಟು ಫೇಮಸ್ ಆಗ್ಯಾಳ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ 31 ಗಾಡಿ ನಂಬರ್ ಪಾಸಿಂಗ್, ಅದರ ಹಿಂದೆ ಟೈರ್ ಸ್ಟೆಪ್ನಿ ಮೇಲೆ ಹಾಕ್ಯಾರ ಮೋನಾಲಿಸಾ ಮತ್ತು ಪುನೀತ್ ಅಣ್ಣ ಅವ್ರ ಫೋಟೋ, ಮತ್ತು ಚಡ್ಡಿ ಬನಿಯನ್ ಅಂಗಿ ಎಲ್ಲ ಒಣಗಾಕ್ ಹಾಕ್ಯಾರ. ಮತ್ತು ನಮ್ಮ ಶಿವಂದ್ ಹಾಕ್ಯಾರ ಮುಂದೆ.
ನಿಮಗೆ ಈ ಗೇಟ್ ನೋಡಿದ್ರೆ ನಾ ಎಲ್ಲದಿನ ಅಂತ ಹೇಳಿ ಗೊತ್ತಾಗಿರ್ಬೋದು. Welcome to ಇನ್ ನಮ್ಮ ಬಾಗಲಕೋಟೆ. ಹೆಂಗೈತೆ ನೋಡ್ರಿ ಇದು ಕೋಟೆ, ಕೋಟೆನೂ ಐತಿ, ಬಾಗಲಕೋಟೆನೂ ಹೌದು. ನಮಗೆ ಹಿಂದೆ ಯಾರೇ ಕರೆಯತ್ತಿದ್ರ ನಾ ಅಬ್ಸರ್ವ್ ಮಾಡ್ಲಿಲ್ಲ, ಅವ್ರ ಮುಂದೆ ಬಂದಾದ್ಮೇಲೆ ಗೊತ್ತಾತು.
ಬ್ರೋ ಅಲ್ಲಿಂದ ಕೈ ಮಾಡತ್ತಿ ಬ್ರೋ,
ಹೇಳಣ್ಣ.
ಆರು ಮೀಟರ್ ಕೈ ಮಾಡತ್ತಿ ಬ್ರೋ.
ಹೌದಾ
ಹಾ ಬ್ರೋ, ನಿಮ್ ಗಾಡಿ ಬೆನ್ನ ಹತ್ತಿ ಬಂದು 100 100 170 ಹೊಡೆದಿವಿ.
ಹೌದಾ ಸರ್
ಎಲ್ಲ ಹೊಟ್ಟಿ ಬ್ರೋ, ಎಲ್ಲಿ ಹೊಟ್ಟಿದ್ದೀರಿ?
ಹಾಂ, ಇಲ್ಲ ಇಲ್ಲ, ಬಾಗಲಕೋಟೆ ಹೋಗತ್ತಿದ್ನೆ ಮನೆಯವ್ರ ಕಡೆ. ಮಂಗಳೂರ್ಲಿಂತ್ರ ಇಲ್ಲ ಸ್ವಲ್ಪ ಈ ಕಡೆ ಹೋಗಿದ್ನೆ ನಮ್ಮ ಮನೆಯವ್ರ ಕಡೆ, ಆ ಕಡೆಂತ್ರ ಈ ಕಡೆ ಬಂದೆ.
ಹಾಂ ಹಾಂ, ಅಲ್ಲಿ ಗಾಡಿ ಸೈಡ್ ಕೊಟ್ಟು ಹೊಡೋದ್ರಲ್ಲ, ಅಲ್ಲಿಂದ ನಾವು ನಿಮ್ಮ ಬೆನ್ನ ಹತ್ತಿ ಬಂದ್ವಿ.
ಹಾಂ ಹಾಂ ಹಾಂ.
ಭಾಳ ಡೇಂಜರ್ ಕಟ್ ಭಾಳ ಡೇಂಜರ್ ಕಟ್ ಹೊಡ್ಕೋತ ಹೊಂಟೆ ನಾನು.
ಸೇಫ್ಟಿ ಗೇರ್ಸ್ ಇರ್ಬೇಕಾದ್ರೆ ಬಿದ್ದರು ಅಷ್ಟೇ ಅಂಜಿಕೆ ಇರಂಗಿಲ್ಲ.
ಹಾಂ,
ಹಂಗಾಗಿ. ಯಾವ್ರಣ್ಣ?
ಮುದ್ದೆ ಬಾಳಣ್ಣ.
ನಾನು ಮುದ್ದೆ ಭಾಳ ಬಂದೆ. ಇಲ್ಲಿ ಸಿಕ್ಕೇರಿ ಸ್ವಲ್ಪ ಹೋಗುದೈತೆ, ಅಲ್ಲೊಬ್ಬ ಹುಡುಗ ಬರ್ತಾನೆ ಈಗ ನಮ್ಮ.
ಹಾಂ ಅಣ್ಣ, ಜ್ಯೂಸ್.
ಇಲ್ಲ ಜ್ಯೂಸ್ ಬೇಡಣ್ಣ, ಕುಡ್ದು ಬಂದೆ ಈಗ ನಾ. ಈಗ ಜಸ್ಟ್ ಅಲ್ಲಿ ಕುಡ್ದ ಕೆಲಸನೇ ಓಡಾಡ್ತಿದ್ದೆ.
ಹೌದಾ ಅಣ್ಣ?
ಹಾಂ
ಅಣ್ಣ ಒಂದು ಪಟ ಹೊಡಿಗುರೆ, ಪಟ್ಟಣ ಹೊಡಿಗುರೆ, ಪಟ್ಟಣ.
ಅಯ್ಯ ಹೊಡಿ ಅಣ್ಣ.
UK by ಗೊತ್ತಿರ್ಬೇಕು ಬೈ,
S, ಹಾಂ, ನಮ್ಮ ಹುಡುಗರು ಅವರೆಲ್ಲ.
UK.
ಹಾಂ,
ಅವನಿಗೆ.
ಹೆಲ್ಮೆಟ್ ಇಲ್ಲಾರ್ದಂಗೆ ಓಡಾಡ್ಬೇಡ್ರಪ್ಪ, ನಮಗೆ ಅಂಜಿಕೆ ಬರ್ತೈತಿ. ಯಾಕೆ ಇದೇ ಹೆಲ್ಮೆಟ್ ಅವೇರ್ನೆಸ್ ಮಾಡ್ತಿದ್ದೀವಿ ನಾವು ಎಲ್ಲರೂ ಸೇರ್ಕೇಸಿ ಒಂದು ಟೈಮಿಗೆ, ಈಗೂ ಮಾಡತ್ತೀವಿ. ಅದಕ್ಕೋಸ್ಕರ ಅವ್ರಿಗೆ ಹೆಲ್ಮೆಟ್ ಹಾಕೋರಿ ಅಂತ ಹೇಳಿದೆ. ನನ್ನ ಜೊತೆ ಸೆಲ್ಫಿ ತಕ್ಕೊಂಡವ್ರ first time, oh my god, ಏನು ಸೈಕ್ ಇದೆ ಎಕ್ಸ್ಪೀರಿಯನ್ಸ್. ಇಷ್ಟು ದಿನದಾಗ ನನ್ನ ಲೈಫ್ನಾಗ ಫಸ್ಟ್ ಟೈಮ್ ಯಾರೋ ಒಂದು ಜನ ಸೆಲ್ಫಿ ತಕ್ಕೊಂಡಾರಂದ್ರೆ ಅವ್ರು ಎಲ್ಲಾರ್ದು ಗೌರವ ಇನ್ಮೇಲೆ ಇಲ್ಲಿರ್ತೈತಿ, ಎಲ್ಲಾರ್ದು ಇಲ್ಲೇ ಇರ್ತೈತಿ. ಆದ್ರೆ ಒಂದು ಲೈಫ್ನಾಗ ಒಂದು ಫಸ್ಟ್ ಏನೋ ಅಚೀವ್ಮೆಂಟ್ ಮಾಡ್ದಂಗೆ ಅನ್ಸತ್ತೆ ನನಗೆ. ಯೂಟ್ಯೂಬ್ ಮಾಡಾಕತ್ತಿದ್ದಕ್ಕೂ ಫುಲ್ ಸಾರ್ಥಕ ಅನ್ಸತ್ತೈತಿ. ಒಂದು 20 ಕಿಲೋಮೀಟರ್ಲಿಂದ್ರ ನೋಡ್ಕೊಂತ ಬಂದಾರ ಅವ್ರು ನನಗೆ. ಹಂಗಾಗಿ Thank you, thank you so much ಅಣ್ಣಂದಿರ ಎಲ್ಲರಿಗೂ, ನನಗೆ ಸಪೋರ್ಟ್ ಮಾಡೋರಿಗೆ. ಎಸ್, ಫೈನಲಿ ನಮ್ಮ ಜೀವನ್ಯಾಗ ಏನು ಸ್ವಾರ್ಥಕ ಮಾಡ್ಯಾರ ಒಬ್ಬರ ಜೊತೆ ಫೋಟೋ ತೆಗೆಸ್ಕೊಂತೀನಿ ಅಂತ ಹೇಳ್ಬೋದು. ಅಂಥ ದೊಡ್ಡ ಸ್ವಾರ್ಥ ಇದೇನಿದೆ, ಅಂಥ ದೊಡ್ಡ ಸಾಧನೆ ಮಾಡೀನಿ.
ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಹೆಂಗೆ ಶೇರ್ ಮಾಡ್ರಿ. ಸೆಲ್ಫಿ ತಕ್ಕೊಂಡವ್ರ ಅಣ್ಣರಿಗೆ ನನ್ನ ಕಡೆಲಂತ್ರ ತುಂಬ thanks. ನಾ ಜೀವನ್ಯಾಗ ಯಾವುದೂ ತಕ್ಕೊಂದಿಲ್ಲ ಈ ಥರ. ಎಸ್ ಗೈಸ್, ಇದು ವಿಡಿಯೋ ಇಲ್ಲ ಮುಗಿಸೋನು. Peace out.